ಪೂರ್ಣಚಂದ್ರ ತೇಜಸ್ವಿ ಅವರು ನಗರಸಭೆ ಆವರಣದಲ್ಲಿ ಸಂಸದರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮಾಧ್ಯಮದೊಂದಿಗೆ ಮಾತನಾಡಿ, ಸಂಸದ ಶ್ರೇಯಸ್ ಪಟೇಲ್ ಅವರು ಲೋಕಸಭೆ ಚುನಾವಣೆ ವೇಳೆ ಆಸ್ತಿ ವಿವರ ಮುಚ್ಚಿಟ್ಟ ಆರೋಪ ಪ್ರಕರಣದ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಕೈಗೆತ್ತಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ನೋಟಿಸ್ ಜಾರಿಯನ್ನ ಮಾಡಿದ್ದು, ಅದರ ಪ್ರತಿಯನ್ನ ನಗರದ ಸಂಸದರ ಕಚೇರಿ ಬಾಗಿಲಿಗೆ ವಕೀಲರು ಅಂಟಿಸಲಾಗಿದೆ. ಮುಂದಿನ ತಿಂಗಳು ಅಕ್ಟೋಬರ್ 6ರಂದು ವಿಚಾರಣೆಗೆ ಹಾಜರಾಗೋಕೆ ಸರ್ವೋಚ್ಚ ನ್ಯಾಯಾಲಯ ಸಂಸದರಿಗೆ ಸೂಚಿಸಿದೆ ಅಂತ ಹೇಳಿದರು. ಲೋಕಸಭಾ ಚುನಾವಣೆ ವೇಳೆ ಬೆಂಗಳೂರಿನಲ್ಲಿರುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ ವಿವರವನ್ನು ಶ್ರೇಯಸ್ ಮುಚ್ಚಿಟ್ಟಿದ್ದರು ಎನ್ನಲಾಗಿದೆ. ಆಸ್ತಿ ವಿವರ ಮುಚ್ಚಿಟ್ಟ ಆರೋಪ ಪ್ರಕರಣದಲ್ಲಿ ಹಿಂದಿನ ಸಂಸದ ಪ್ರಜ್ವಲ್ ರೇವಣ್ಣ ಸಹ ಸದಸ್ಯತ್ವದಿಂದ ಅನರ್ಹಗೊಂಡಿದ್ದರು. ಈ ಹಿಂದೆ ಹೈಕೋರ್ಟ್ನಲ್ಲಿ ದಾಖಲು ಮಾಡಿದ್ದ ದೂರು ವಜಾಗೊಂಡಿದ್ದ ಹಿನ್ನೆಲೆಯಲ್ಲಿ ನಂತರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಕೆ ಮಾಡಲಾಗಿದೆ. ನಮ್ಮ ತಾತ ಮಾಜಿ ಸಂಸದ ಜಿ ಪುಟ್ಟಸ್ವಾಮಿಗೌಡ ಅವರ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಬೆಲೆ ಬಾಳುವ ಆಸ್ತಿಯ ವಿವರವನ್ನು ಸಂಸದರು ಮುಚ್ಚಿಟ್ಟ ಬಗ್ಗೆ ಆರೋಪ ಮಾಡಲಾಗಿದೆ. ಚುನಾವಣೆಗೂ ಮುನ್ನ ತಾತನ ಆಸ್ತಿಗೆ ಶ್ರೇಯಸ್ ಪಟೇಲ್ ತೆರಿಗೆ ಕಟ್ಟಿದ್ದರು. ಈ ಅಂಶವನ್ನೇ ಮುಂದಿಟ್ಟು ಜೆಡಿಎಸ್ ಕಾನೂನು ಹೋರಾಟಕ್ಕಿಳಿದಿದೆ. ಇದೀಗ ಸಂಸದರ ಕಚೇರಿಗೆ ನೋಟಿಸ್ ಅಂಟಿಸಲಾಗಿದ್ದು, ಖುದ್ದಾಗಿಯೂ ನೋಟಿಸ್ ನೀಡೋದಾಗಿ ದೂರುದಾರ ವಕೀಲ ಮಾಹಿತಿ ನೀಡಿದ್ದಾರೆ.
24ರ ಲೋಕಸಭಾ ಚುನಾವಣೆಯಲ್ಲಿ ಈಗ ಹಾಲಿ ನಮ್ಮ ಹಾಸನದ ಗೌರವಾನ್ವಿತ ಲೋಕಸಭಾ ಸದಸ್ಯರು ಶ್ರೇಯಸ್ ಎಂ ಪಟೇಲ್ ರವರು ಅವ್ರ ನಾಮಪತ್ರ ಸಲ್ಲಿಸಬೇಕಾದ್ರೆ ಕೆಲವೊಂದು ಹಣದ ಟ್ರಾನ್ಸಾಕ್ಷನ್ಸ್ಗಳು ಮತ್ತು ಕೆಲವೊಂದು ಅವರ ಆಸ್ತಿಗಳನ್ನು ಮುಚ್ಚಿಟ್ಟು ನಾಮಿನೇಷನ್ ಫೈಲ್ ಮಾಡಿದ್ದಾರೆ ಅಂತ ಹೇಳಿ ನಾವು ರಾಜ್ಯ ಹೈಕೋರ್ಟ್ನಲ್ಲಿ ಪಿಟಿಷನ್ ಸಲ್ಲಿಸಿದ್ವಿ. ರಾಜ್ಯ ಹೈಕೋರ್ಟ್ ನಮ್ಮ ಮನವಿಯನ್ನ ಟೆಕ್ನಿಕಲ್ ಎರರ್ ಇದೆ ಅಂತ ಹೇಳಿ ವಜಾ ಮಾಡಿತ್ತು. ಅದನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾವು ಮೇಲ್ಮನವಿ ಸಲ್ಲಿಸಿ ನಮ್ಮ ಮೇಲ್ಮನವಿಯನ್ನ ಈಗ ಅಡ್ಮಿಷನ್ ಮಾಡ್ಕೊಂಡು ನೀವು ಹೇಳಿರ್ತಕ್ಕಂಥ ಕೆಲವೊಂದು ಪಾಯಿಂಟ್ಗಳು ಈ ಕೇಸ್ ಹಿಯರಿಂಗ್ ನಡೆಯುವಂಥದ್ದು ಇದೆ ಅಂತಕ್ಕಂಥ ಒಂದು ಮನವಿಗೆ ಬಂದು ಒಂದು ಅಭಿಪ್ರಾಯಕ್ಕೆ ಬಂದು ಈಗ ಅವ್ರಿಗೆ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಆ ನೋಟಿಸ್ನಲ್ಲಿ ನಮ್ಗೆ ಏನಂತ ಹೇಳಿದ್ರು ಅಂದ್ರೆ, ನೀವು ಅವರ ಆಫೀಸ್ಗೆ ಮತ್ತು ಖುದ್ದಾಗಿ ಅವ್ರಿಗೆ ಬೈ ಹ್ಯಾಂಡ್ ಸರ್ವ್ ಮಾಡಬೇಕು ಅಂತ ಹೇಳಿದ್ರು. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ಇಲ್ಲಿದ್ದಾರೆ ಅಂತ ಗೊತ್ತಾಯ್ತು, ಬೈ ಹ್ಯಾಂಡ್ ಅವ್ರಿಗೆ ಕೊಡ್ಲಿಕ್ಕೆ ಬಂದಿದ್ದೀವಿ. ಇದು ಮುಂದಿನ ಹಿಯರಿಂಗು 6/10/2025ಕ್ಕೆ ಅವರು ಫಿಸಿಕಲಿ ಅಪಿಯರೆನ್ಸ್ ಆಗಬೇಕು, ಅದನ್ನ ನೀವು ಬೈ ಹ್ಯಾಂಡ್ ಸರ್ವ್ ಮಾಡಬೇಕು ಅಂತ ಹೇಳಿ ನಮ್ಗೆ ಆದೇಶ ಮಾಡಿತ್ತು. ಅದೇ ರೀತಿ ಇವತ್ತು ಮಾನ್ಯ ಲೋಕಸಭಾ ಸದಸ್ಯರಿಗೆ ನಾವು ಬೈ ಹ್ಯಾಂಡ್ ಸರ್ವ್ ಮಾಡಲಿಕ್ಕೆ ಬಂದಿದ್ದೀವಿ.
ಈ ಹಿಂದೆ ಕೂಡ ಇದೇ ರೀತಿ ಆಸ್ತಿ ಮುಚ್ಚಿಡುವ ಪ್ರಕರಣಗಳು ಇವರು ಕೂಡ ಅದೇ ರೀತಿ ಪ್ರಕರಣ.
ಹೌದು, ಖಂಡಿತವಾಗ್ಲೂ ಈಗಿರ್ತಕ್ಕಂಥ ದಾಖಲಾತಿಗಳ ಪ್ರಕಾರ ನಮಗೆ ಸಂಪೂರ್ಣವಾಗಿ ನ್ಯಾಯ ಸಿಗೋಂಥ ಭರವಸೆ ಇದೆ. ಇದರಲ್ಲಿ ಯಾವುದೇ ರೀತಿಯಾದ ಅನುಮಾನ ಇಲ್ಲ. ಅವರು ಟ್ರಾನ್ಸಾಕ್ಷನ್ಸು ಏನು ಬೆಂಗಳೂರೊಂದು ಇಂಡಸ್ಟ್ರಿಯಲ್ ಏರಿಯಾ ಟ್ರಾನ್ಸಾಕ್ಷನ್ಸು ಅದನ್ನು ತೋರಿಸಿಲ್ಲ. ಕೆಲವೊಂದು ಒಳನರಸೀಪುರದ ಕೆಲವೊಂದು ಆಸ್ತಿಗಳನ್ನು ಕೂಡ ತೋರಿಸ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಇದರಲ್ಲಿ ನಮಗೆ ನ್ಯಾಯ ಸಿಗುವಂಥ ಭರವಸೆ ಇದೆ. ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ಸರ್ವೋಚ್ಚ ನ್ಯಾಯಾಲಯ ಇದ್ರಲ್ಲಿ ನಮಗೆ ನ್ಯಾಯ ಕೊಡುತ್ತೆ ಅಂತಕ್ಕಂಥ ಭರವಸೆಯನ್ನ ನಾವು ಕೇಳಿದ್ವಿ. ಒಂದು, ಇವರು ಮುಚ್ಚಿಟ್ಟಿರ್ತಕ್ಕಂಥದ್ದು ಚುನಾವಣಾ ಏನು ಕಾನೂನಿದೆ, ಆ ಕಾನೂನಿನ ಅನ್ವಯ ಇವರು ಮುಚ್ಚಿಟ್ಟಿದ್ದಾರೆ. ಇವರ ಸದಸ್ಯತ್ವ ನಾಮಪತ್ರವನ್ನ ರದ್ದುಪಡಿಸಿ, ಇವರ ನಾಮಪತ್ರವನ್ನು ಅನರ್ಹಗೊಳಿಸಿ, ಇವರು ಏನ್ ಗೆದ್ದಿದ್ದಾರೆ ಹಾಸನ ಲೋಕಸಭಾ ಕ್ಷೇತ್ರದಿಂದ ಇದನ್ನು ಅನರ್ಹಗೊಳಿಸಿ ಅಂತ ಹೇಳಿ ನಾವು ಕೇಳಿದೀವಿ. ನಮ್ಮ ಪ್ರೇಯರ್ ಅಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಕೇಳಿದ್ವಿ.
ಹೈಕೋರ್ಟ್ನಲ್ಲಿ.
ನಾನು ಏನು JDS ಚುನಾವಣಾ ಅಭ್ಯರ್ಥಿ ಇದ್ರು, ಅವರ ಚುನಾವಣಾ ಏಜೆಂಟ್ ಆಗಿದ್ದೆ. ಆ ಕಾರಣಕ್ಕೋಸ್ಕರ ನಾನೇ ಕೂಡ ಇದನ್ನು ಪಿಟಿಷನ್ ಅನ್ನ ಫೈಲ್ ಮಾಡಿದ್ದೇನೆ. ಸೈಮಲ್ಟೇನಿಯಸ್ಲಿ ನಮ್ಮ ಜೊತೆ ದೇವರಾಜೇಗೌಡ ಅಂತ ಒಬ್ಬರು ವಕೀಲರಿದ್ದಾರೆ, ಅವರು ಕೂಡ ಪಿಟಿಷನ್ ಅನ್ನ ಫೈಲ್ ಮಾಡಿದ್ದಾರೆ. ಅದು ಕೂಡ ಬೆಂಗಳೂರಲ್ಲಿ ನಡೀತಾ ಇದೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತಕ್ಕಂಥ ಭರವಸೆ ನಮಗಿದೆ.
ಈ ವೇಳೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನೋರ್ವ ವಕೀಲರಿಗೆ ಬುದ್ಧಿ ಮಾತನ್ನ ಹೇಳೋಕೆ ಮುಂದಾಗಿ, ನೀವು ಸಂಸದರ ಕಚೇರಿಗೆ ಬಂದು ನೋಟಿಸ್ ಕೊಡಬೇಕೇ ಹೊರತು ದಾರಿಯಲ್ಲಿ ಹೀಗೆಲ್ಲ ಕೊಡಬಾರದು ಅಂತ ಹೇಳಿದ್ರು. ಈ ವೇಳೆ ವಕೀಲರು ಆಕ್ರೋಶಗೊಂಡರು.